ನಗುತ ಹಾಡಲೇ ಅಳುತ ಹಾಡಲೇ ಮನವು ಅಳುತ್ತಿದೆ, ಮುಖದಿ ಗೀತೆ ಹಾಡಲೇ. ನಗುತ ಹಾಡಲೇ ಅಳುತ ಹಾಡಲೇ ಮನವು ಅಳುತ್ತಿದೆ, ಮುಖದಿ ಗೀತೆ ಹಾಡಲೇ. ಮುರಳಿಯೇ ಒಡೆದಿಹೇ ಮಧುರನಾದ ನುಡಿಸಲೇ, ಪ್ರೀತಿಯ ದಾಹಕ್ಕೆ ಕಣ್ಣ ನೀರ ಕುಡಿಸಲೇ. ಮುರಳಿಯೇ ಒಡೆದಿಹೇ ಮಧುರನಾದ ನುಡಿಸಲೇ, ಪ್ರೀತಿಯ ದಾಹಕ್ಕೆ ಕಣ್ಣ ನೀರ ಕುಡಿಸಲೇ. ಗಾಳಿಯ ನಡುವೆಯೇ ಪ್ರೀತಿ ದೀಪ ಹಿಡಿಯಲೇ, ಏಕೆ ಇಂಥ ಶೋಧನೆ ಎಂದು ವಿಧಿಯ ಕೇಳಲೆ. ನಗುತ ಹಾಡಲೇ ಅಳುತ ಹಾಡಲೇ ಮನವು ಅಳುತ್ತಿದೆ, ಮುಖದಿ ಗೀತೆ ಹಾಡಲೇ. ಅಂದಿನ ದಿನಗಳು ಕನಸು ಎಂದು ತಿಳಿಯಲೇ, ಕತ್ತಲೆ ಕಂಡರೂ ಬೆಳಕು ಎಂದು ಭ್ರಮಿಸಲೇ. ಅಂದಿನ ದಿನಗಳು ಕನಸು ಎಂದು ತಿಳಿಯಲೇ, ಕತ್ತಲೆ ಕಂಡರೂ ಬೆಳಕು ಎಂದು ಭ್ರಮಿಸಲೇ. ಅಳುವಿಗೆ ನಗುವಿನ ಬಣ್ಣವನ್ನು ಬಳಿಯಲೇ, ಆತ್ಮದ ಬಂಧನ ಅಮರವೆಂದು ಸಾರಲೇ. ನಗುತ ಹಾಡಲೇ ಅಳುತ ಹಾಡಲೇ ಮನವು ಅಳುತ್ತಿದೆ, ಮುಖದಿ ಗೀತೆ ಹಾಡಲೇ.